ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಇವತ್ತೊಂದು ವಿಶೇಷವಾಗಿರುವಂತಹ ಸುದ್ದಿಯನ್ನ ಹೊತ್ತುಕೊಂಡು ಬಂದಿದ್ದೀನಿ. ಐತಿಹಾಸಿಕ ಜಮಖಂಡಿ ನಗರದಲ್ಲಿ ಅಖಿಲ ಭಾರತ ಮಟ್ಟದ ಶ್ವಾನಗಳ ಟ್ರ್ಯಾಕ್ ಓಟದ ಸ್ಪರ್ಧೆಯನ್ನ ಆಯೋಜಕರು ಆಯೋಜನೆ ಮಾಡಿದ್ದಾರೆ. ಇದನ್ನ KGA Greyhound Association Committee Jayanagar Jamkhandi ಇವರು ಆಯೋಜನೆ ಮಾಡಿದ್ದು, ಈ ಒಂದು ಐತಿಹಾಸಿಕ ಶ್ವಾನಗಳ ಓಟದ ಕಾರ್ಯಕ್ರಮದಲ್ಲಿ ಭಾರತ ದೇಶದ ವಿವಿಧ ರಾಜ್ಯಗಳಿಂದ ಜನ ಆಗಮಿಸ್ತಾ ಇದ್ದಾರೆ, ಶ್ವಾನಗಳು ಕೂಡ ಆಗಮಿಸ್ತಾ ಇದ್ದಾವೆ. ಈ ಶ್ವಾನಗಳು ನುರಿತ ತಜ್ಞರಿಂದ ತರಬೇತಿಯನ್ನ ಪಡೆದು ಇಲ್ಲಿ ಓಟದ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾವೆ. ಜಮಖಂಡಿ ನಗರ ಹೇಳಿ ಕೇಳಿ ಕ್ರೀಡೆಯ ತವರು ಮನೆ. ಇಲ್ಲಿ ಕುಸ್ತಿ, ಕಬಡ್ಡಿ, ಖೋಖೋ, ಸೈಕ್ಲಿಂಗ್ ಹೀಗೆ ವಿವಿಧ ರೀತಿಯ ಎಲ್ಲಾ ಕ್ರೀಡೆಗಳನ್ನ ಆಯೋಜಕರು ಆಯೋಜನೆ ಮಾಡಿ ಯಶಸ್ವಿಯಾಗಿದ್ದಾರೆ. ಇಂತಹ ಕ್ರೀಡಾ ತವರು ಮನೆಯಾದಂತಹ ಜಮಖಂಡಿ ನಗರದಲ್ಲಿ ದಿನಾಂಕ 31/1/2025ರಂದು ಐತಿಹಾಸಿಕವಾಗಿರ್ತಕ್ಕಂಥ ಪೋಲೋ ಮೈದಾನ, ಅಂದ್ರೆ ಇವತ್ತು ಜಮಖಂಡಿಯ ತಾಲೂಕಾ ಕ್ರೀಡಾಂಗಣವಾಗಿರುವ ಈ ಒಂದು ತಾಲೂಕಾ ಕ್ರೀಡಾಂಗಣದಲ್ಲಿ ಈ ಒಂದು ಐತಿಹಾಸಿಕ ಶ್ವಾನಗಳ ಓಟದ ಸ್ಪರ್ಧೆ, ಇದು ಟ್ರ್ಯಾಕ್ ಮೇಲೆ ಓಡುವಂತಹ ಹೌಂಡ್ ತಳಿಗಳು, ತುಂಬಾ ಕಾಸ್ಟ್ಲಿ ಆಗಿರುವಂತಹ, ತುಂಬಾ ರೇರ್ ಆಗಿರುವಂತಹ ಒಂದು ವಿವಿಧತೆಯಲ್ಲಿ ಅತ್ಯುತ್ತಮವಾಗಿರುವಂತಹ ಈ ಒಂದು ಶ್ವಾನಗಳು ಜಮಖಂಡಿ ನಗರಕ್ಕೆ ಆಗಮಿಸ್ತಾ ಇದ್ದಾವೆ. ಅದರ ಜೊತೆಗೆ ಅನೇಕ ಶ್ವಾನಗಳೇನು ರಾಜ್ಯ ಮಟ್ಟದಲ್ಲಿ, ಅಂತಾರಾಜ್ಯ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ನಂಬರ್ 1 ಆಗಿ ಹೊರಹೊಮ್ಮಿರುವಂತಹ ಶ್ವಾನಗಳು ಆಗಮಿಸ್ತಾ ಇದ್ದಾವೆ. ಇದು ಜಮಖಂಡಿ ಜನರ ಮಟ್ಟಿಗೆ ಒಂದು ಹೊಸ ಒಂದು ಎಕ್ಸ್ಪೆರಿಮೆಂಟ್ ಅನ್ಬೋದು. ಎಲ್ಲ ರೀತಿಯ ಆಟಗಳನ್ನ ನೋಡಿರುವ, ಅನುಭವಿಸಿರುವ ಇಲ್ಲಿಯ ಜನ ಈಗ ಈ ಶ್ವಾನಗಳ ಕ್ರೀಡೆಯನ್ನ ನೋಡ್ಲಿಕ್ಕೆ ಅಣಿಯಾಗಿದ್ದಾರೆ. ಈ ಆಯೋಜಕರು ಹೇಳುವ ಪ್ರಕಾರ ಸುಮಾರು 300ಕ್ಕೂ ಹೆಚ್ಚು ಶ್ವಾನಗಳು ಈ ಒಂದು ಐತಿಹಾಸಿಕ ಕ್ರೀಡೆಯಲ್ಲಿ ಭಾಗವಹಿಸ್ತಾ ಇದ್ದಾವೆ. ರಾಜ್ಯದ ಅನೇಕ ಜಿಲ್ಲೆಗಳಿಂದ ಶ್ವಾನಗಳು ಬರ್ತಾ ಇದ್ದಾವೆ. ದೇಶದ ವಿವಿಧ ರಾಜ್ಯಗಳಿಂದ, ಆ ಕಡೆ ತಮಿಳುನಾಡು ಇರ್ಬೋದು, ಪಂಜಾಬ್ ಇರ್ಬೋದು, ಹರಿಯಾಣ ಇರ್ಬೋದು, ಹೀಗೆ ವಿವಿಧ ರಾಜ್ಯಗಳಿಂದ ಅನೇಕ ತಳಿಯ ಅತ್ಯುತ್ತಮವಾಗಿರುವಂತಹ ಶ್ವಾನಗಳು ಆಗಮಿಸ್ತಾ ಇದ್ದಾವೆ. ಇದರ ಒಂದು ಸವಿರುಚಿಯನ್ನ ತಮ್ಮ ಕಣ್ ತುಂಬ್ಕೋಬೇಕಂತ ಹೇಳಿ ಆಯೋಜಕರು ತಿಳಿಸ್ತಾ ಇದ್ದಾರೆ. ಈ ಬಗ್ಗೆ ಆಯೋಜಕರು ಏನ್ ಹೇಳಿದ್ದಾರೆ, ಇದನ್ನ ಯಾವ ಗ್ರೌಂಡ್ ನಲ್ಲಿ ಮಾಡಲಾಗ್ತಾ ಇದೆ ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ.
ನನ್ನ ಹೆಸರು ಅಶೋಕ್ ಕುರ್ಚಿ ಅಂತೇಳಿ, KJ Greyhound Association Committee ಅಧ್ಯಕ್ಷ ಆಗಿದ್ದು, ಜಮಖಂಡಿಯಲ್ಲಿ ಪ್ರಥಮ ಬಾರಿಗೆ ಅಖಿಲ ಭಾರತ ಮಟ್ಟದ ಶ್ವಾನಗಳ ಓಟದ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಭಾರತದ ವಿವಿಧ ರಾಜ್ಯಗಳಿಂದ ಶ್ವಾನಗಳು ಬರ್ತಾ ಇದ್ದು, ಹಿಮಾಚಲ ಪ್ರದೇಶ, ಹರಿಯಾಣ, ಪಂಜಾಬ, ಆಮೇಲೆ UP, MP, Tamil Nadu, Maharashtra, ಕರ್ನಾಟಕದಾದ್ಯಂತ ಸುಮಾರು ರಾಜ್ಯಗಳಿಂದ ಶ್ವಾನಗಳು ಬರ್ತಾ ಇದ್ದು, ಪ್ರಥಮ ಪ್ರೈಸನ್ನು ರಾಯಲ್ ಎನ್ಫೀಲ್ಡ್ ಬುಲೆಟ್ ಆಗಿ ಕೊಡಲಾಗಿದ್ದು ಮತ್ತು ದ್ವಿತೀಯ ಪ್ರೈಸನ್ನು HF deluxe ಬೈಕನ್ನು ಕೊಡಲಾಗಿದ್ದು, ದಯವಿಟ್ಟು ಶ್ವಾನ ಪ್ರೇಮಿಗಳು ಹಾಗೂ ಶ್ವಾನ ಮಾಲೀಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕಂತಲೇ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ದಯವಿಟ್ಟು ಸಹಕಾರ ಮಾಡಬೇಕಂತ ಎಲ್ಲರಿಗೂ ಕೇಳ್ಕೊತೇನೆ.
ಇದು ಸರ್, ಈಗ ಸಾಧಾರಣವಾದಂತ ಡಾಗ್ ಇರ್ತಾವಲ್ಲ, ಆ ತರ ಡಾಗ್ ಏನು ಹೌಂಡು ಏನಿದು, ಏನ್ ಎಂತ ಎಂತ ನಾಯಿಗಳು ಇರ್ತಾವ ಏನ?
ಸರ್ ಇದ ಸ್ಪೋರ್ಟ್ಸ್ ಪರ್ಸನ್ ಹೌಂಡ ಬೇರೆ ಸರ್, ಡಾಗ ಬೇರೆ ರೀ. ಇದು ಸ್ಪೋರ್ಟ್ಸ್ ಪರ್ಸನ್ ಹೌಂಡ್ ಬರುತ್ತೆ. ಹೌಂಡಲ್ಲಿ ಕಾರ್ಬನ್ ಹೌಂಡು, ಮುಧೋಳ್ ಹೌಂಡು, ಗ್ರೇ ಹೌಂಡು, ಸಿಂತ ಹೌಂಡು, ಉಲ್ಫ್ ಹೌಂಡು, ಪಸ್ಮಿ ಹೌಂಡು, ಸುಮಾರು ಜಾತಿಗಳ ಹೌಂಡ ಬೇರೆ ಬರುತ್ತೆ, ಡಾಗ ಬೇರೆ ಬರುತ್ತೆ. ಡಾಗ್ ಅಂತಂದ್ರೆ ರಾಟ್ ವೀಲರು, ಡಾಬರ್ಮ್ಯಾನು, ಜರ್ಮನ್ ಶೆಪರ್ಡು, ಪೊಮರೇನು, ಸುಮಾರು ಜಾತಿಗಳ ಡಾಗ್ ಬರುತ್ತೆ. ಡಾಗ ಬೇರೆ, ಹೌಂಡ ಬೇರೆ. ಹೌಂಡ್ ಬಂದ್ಬಿಟ್ಟು ಸ್ಪೋರ್ಟ್ಸ್ ಪರ್ಸನ್.
ಈಗೇನಿದು ಟ್ರ್ಯಾಕ್ ಒಂದೆಲ್ಲ ರೆಡಿ ಮಾಡಕತ್ತೀರಿ ನೀವು?
ಸರ್, ಟ್ರ್ಯಾಕ್ ರೆಡಿ ಮಾಡ್ತಾ ಇದೀವಿ. ಸುಮಾರು ರಾಜ್ಯಗಳಿಂದ ಜನ ಬರ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ ನೀವು ಇಲ್ಲಿ. ಸುಮಾರು ಒಂದು 10ರಿಂದ 15 ಲಕ್ಷ ರೂಪಾಯಿ ನಾವು ಒಂದು ಇವೆಂಟ್ಗೆ ಹಾಕ್ತಾ ಇದೀವಿ. ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ಅಖಿಲ ಭಾರತ ಮಟ್ಟದ ಸ್ಪರ್ಧೆಯನ್ನು ಆಯೋಜನೆ ಮಾಡಿರ್ತೀವಿ. ಸುಮಾರು ರಾಜ್ಯಗಳಿಂದ ಜನ ಬರ್ತಾ ಇದ್ದಾರೆ. 31ನೇ ಇದೇ ತಿಂಗಳು 31ನೇ ತಾರೀಕು ಕ್ರೀಡಾಕೂಟ ನಡೀತಾ ಇದ್ರಿ ಸರ್.
ಯಾವಾಗ ಆಗುತ್ತೆ ಅದು 31?
31ನೇ ತಾರೀಕು ಶುಕ್ರವಾರ ಬೆಳಗ್ಗೆ 10 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ, ಸಾಯಂಕಾಲವರೆಗೆ ಇರುತ್ತೆ. ಸುಮಾರು ರಾಜ್ಯಗಳಿಂದ, ನಮ್ಗೆ ಭಾರತ ದೇಶದ ಸುಮಾರು ರಾಜ್ಯಗಳಿಂದ ಸುಮಾರು ಒಂದು 300 ಶ್ವಾನಗಳ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾವೆ ಸರ್.
सर बोलिए, आपका नाम क्या है?
मेरा नाम गणेश शिंदे है, मैं महाराष्ट्र से आया हूँ।
हाँ,
अभी मेरे 5 कुत्ते हैं। अभी 2 दिन पहले हम इधर आ गए हैं क्योंकि ये अशोक भाई हमारे फ्रेंड है, उन्होंने बहुत बढ़िया रेस ली है इधर। पंजाब से मेरे 4 कुत्ते आ गए अभी आज। ये भी कुत्ते दौड़ने के लिए इधर आ गए हम। पहला फर्स्ट नाम को उन्होंने बुलेट रखा है, ये जीतने के लिए आए अभी।
अभी तुम कहाँ कहाँ पे इवेंट पे गए थे सर? अभी
मैं 12 साल से मैं इसमें हूँ और डोर छोड़ने का मेरा काम है इसमें।
हाँ, यानी कि डॉग रेस जो है बहुत बड़ा, पूरी इंडिया में, पूरी दुनिया में फेमस है ये।
तो पूरे दुनिया में फेमस है। परसों दिन हमारे इधर रेस हो गया, अच्छा बहुत बड़ा हो गया, थार गाड़ी था हमारे बोल की वीरा बोल के फीमेल है, उसने गाड़ी जीता उधर थार।
हाँ, अभी तुम्हारा जो कुत्ता है, कुत्ते का नाम क्या है सर आपका?
आत्मा नाम है।
आत्मा। आपका कितना प्राइस लेके आए हो?
अभी बच्चे अभी दो तीन प्राइज लेके आए हैं, यही साल दौड़ रहा है अभी वो।
2-3 प्राइस लेके अभी इधर जमखंडी को आ रहा है सर वो?
वो आया है।
हाँ हाँ, कैसा लगा आपको जमखंडी में ट्रैक सब देख के?
बहुत अच्छा है, बहुत अच्छा है। सब आदमी सपोर्ट कर दो, वो अशोक भाई को सब पीछे रह जाओ, इतना ही कर दो।
हाँ, Okay, thank you.
हाँ।
ಜಮಖಂಡಿ ನಗರದ ಐತಿಹಾಸಿಕ ಪೋಲೋ ಮೈದಾನದಲ್ಲಿ 31ನೇ ತಾರೀಕಿಗೆ ನಡೆಯುವಂತಹ ಏನೊಂದು ಡಾಗ್ ರೇಸಿಂಗ್ ಇದೆ. ಈ ಡಾಗ್ ರೇಸಿಂಗ್ನ ಟ್ರ್ಯಾಕ್ ಮಾಡುವಂತಹ ಒಂದು ಕಾರ್ಯಾಚರಣೆ ನಡೀತಾ ಇದೆ ನೋಡ್ರಿ ಇಲ್ಲಿ.
ಜಮಖಂಡಿ ಐತಿಹಾಸಿಕ ಪೋಲೋ ಮೈದಾನ ಇದು. ಇಲ್ಲಿ ಟ್ರ್ಯಾಕ್ ರೆಡಿ ಆಗ್ತಾ ಇದೆ. ಏನಪ್ಪಾ, ನಮ್ಮ ದೇಶದ ವಿವಿಧ ರಾಜ್ಯಗಳಿಂದ ಏನಂದ್ರ ಡಾಗ್ಗಳು ಬರಾಕತ್ತಾವ. ಡಾಗ್ ರೇಸಿಂಗು ಇದು ಫಸ್ಟ್ ಟೈಮ್ ಇಲ್ಲಿ ಆಗ್ತಾ ಇರುವಂಥದ್ದು. ನೋಡ್ರಿ, ಒಂದು 300 ಮೀಟರ್ ಐತಿದು. 300 ಮೀಟರ್ ಒಂದು ಟ್ರ್ಯಾಕ್ ಆಗುತ್ತೆ. ಇದು ನಾಯಿಗಳಿಗೆ ಓಡಾಕ ಒಂದು ಇದನ್ನ ಬೇಕಲ್ಲ, ಮೆತ್ತನ ಒಂದು ಜಾಗ ಬೇಕು ಅದಕ್ಕೆ. ಸುಮಾರು ಒಂದು 6 ರಾಜ್ಯಗಳಿಂದ, 6-7 ರಾಜ್ಯಗಳಿಂದ ವಿವಿಧ ತಳಿಯ ಹೌಂಡ್ಗಳು ರನ್ನಿಂಗ್ ಏನು ಓಡ್ತಾವಲ್ಲ, ಆ ಹೌಂಡ್ಗಳು ಆಗಮನ ಆಗ್ತಾ ಇದೆ. ಈಗ ಟ್ರ್ಯಾಕನ್ನು ಮಾಡ್ತಾ ಇದ್ದಾರೆ, ತಮಗೆಲ್ಲ ನೋಡ್ತಾ ಇದ್ದೀರಿ. ಇಲ್ಲಿ ಟ್ರ್ಯಾಕ್ ರೆಡಿ ಆಗ್ತಾ ಇದೆ. ಆಸಕ್ತಿ ಉಳ್ಳವರು ರೇಸ್ನಲ್ಲಿ ನಿಮ್ಮ ನಾಯಿಗಳಿದು ಡಾಗ್ ಶೋ ಅಲ್ಲ, ಇದು ರನ್ನಿಂಗ್, ಇದು ಸ್ಪೋರ್ಟ್ಸ್ ಇದು. ನೀವು ಯಾರಾದರೂ ಆಸಕ್ತಿ ಉಳ್ಳವರಿದ್ರೆ ಬಂದು ಈ ಡಾಗ್ ಶೋದಲ್ಲಿ ಭಾಗವಹಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ.
टेन्शन यायला नको. मराठी मला ते जसं तुम्ही म्हणतात तसं व्हायला लागले. आपण जातो त्यांना तसंच झाले.